ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏನು ವಿಚಾರದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ, ಡಿಸ್ಕಸ್ ಮಾಡ್ತಿದ್ದೀವಿ ಅಂತ ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿದೆ. ಎಸ್, TET ಪರೀಕ್ಷೆಯಲ್ಲಿ ಮತ್ತೊಂದಷ್ಟು ಬದಲಾವಣೆಗಳನ್ನು ತರ್ತಾ ಇದ್ದಾರೆ ಅಂತ. ಸೊ ಆಲ್ರೆಡಿ ಮಾಡಿರ್ತಕ್ಕಂತಹ ಬದಲಾವಣೆಯನ್ನು ಅರ್ಗಿಸ್ಕೊಳ್ಳೋಕ್ಕಾಗ್ತಿಲ್ಲ ತುಂಬ ಜನಕ್ಕೆ. ಅದೇನು ಅಂತ ನಿಮಗೆ ಗೊತ್ತಿದೆ. ಇಷ್ಟು ವರ್ಷ ಆಫ್ಲೈನಲ್ಲಿ ಆಗ್ತಾ ಇದ್ದಂತಹ TET ಪರೀಕ್ಷೆಯನ್ನು ಇವಾಗ ಏಕಾಏಕಿ ಆನ್ಲೈನಲ್ಲಿ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿರೋದ್ರಿಂದ ತುಂಬ ಅಭ್ಯರ್ಥಿಗಳು ಇದರಿಂದ ಗೊಂದಲಕ್ಕೊಳಗಾಗಿರುವಂಥದ್ದು ಕೂಡ ಇದೆ. ತುಂಬ ಜನಕ್ಕೆ ಸಿಸ್ಟಮ್ ಆಪ್ರೇಟ್ ಮಾಡೋಕ್ಕೆ ಬರದೇ ಇರೋರಿಗೆ, ಕಂಪ್ಯೂಟರ್ ಮುಂದೆ ಎಕ್ಸಾಮ್ನ ಫೇಸ್ ಮಾಡೋಕ್ಕೆ ಭಯ ಇರೋರಿಗೆ ಸ್ವಲ್ಪ ಸಮಸ್ಯೆ ಆಗಬಹುದು. ಸೊ ನನ್ನ ಪ್ರಕಾರ ಆಫ್ಲೈನ್ ಎಕ್ಸಾಮ್ಗಿಂತ ಆನ್ಲೈನ್ ಎಕ್ಸಾಮ್ ಬೆಸ್ಟ್. ನೀವು ಒಂದು ಸಲ ಟ್ರೈ ಮಾಡ್ತು ಅಂತಂದರೆ ನೆಕ್ಸ್ಟು ನಿಮಗೆ ಈಸಿ ಆಗಿಬಿಡುತ್ತೆ. ಸೊ ಹಾಗಾಗಿ ಇದು ಒಂದು ಮಹತ್ತರವಾದ ಬದಲಾವಣೆ. ಇದರ ಜೊತೆಗೆ ಇನ್ನೊಂದು ಬದಲಾವಣೆ ಏನು TET ಎಕ್ಸಾಮ್ನಲ್ಲಿ CSE ಅವರು ಏನು ಬದಲಾವಣೆ ತಂದಿದ್ದಾರೆ ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇಷ್ಟು ವರ್ಷಗಳ ಕಾಲ TET ಪರೀಕ್ಷೆ ಹೇಗೆ ನಡ್ಕೊಂಡ್ಬಂದಿತ್ತು. ಸೊ ಆಫ್ಲೈನಲ್ಲಿ ನಡ್ಕೊಂಡ್ಬಂದಿತ್ತು. ಒಂದು OMR sheet ಕೊಡ್ತಾಯಿದ್ರು ನಮಗೆ. ಸೊ ಅಲ್ಲಿ ನಾವೇನು ಮಾಡಬೇಕಾಗಿತ್ತು, ಕ್ವೆಶನ್ ಪೇಪರಲ್ಲಿರ್ತಕ್ಕಂತಹ ಪ್ರಶ್ನೆಯನ್ನು ಓದಿ ಅದಕ್ಕೆ ಕೊಟ್ಟಿರ್ತಕ್ಕಂತಹ 4 ಆಯ್ಕೆಗಳಲ್ಲಿ ಒಂದನ್ನು ನಾವು ಏನು ಮಾಡಬೇಕಾಗಿತ್ತು, ಟಿಕ್ ಮಾಡಬೇಕಾಗಿತ್ತು. ಆದರೆ ಇವಾಗ ಏನಾಗ್ತದೆ ಅಂತ ಹೇಳಿದರೆ, ನಮಗೆ OMR ಶೀಟಲ್ಲಿ ಅಥವಾ ಪ್ರಶ್ನೆಗಳು 4 ಆಯ್ಕೆಗಳು ಕೊಡ್ತಾಯಿದ್ರು. OMR ಶೀಟಲ್ಲಿ ನಮಗೆ ಟಿಕ್ ಮಾಡೋದಕ್ಕೆ 4 ಆಪ್ಷನ್ಸ್ನ ಕೊಡ್ತಾಯಿದ್ರು. ಇವಾಗ 4 ಆಪ್ಷನ್ಸ್ನ ಬದಲಿಗೆ ಒಂದು ಆಪ್ಷನ್ ಎಕ್ಸ್ಟ್ರಾ ಕೊಡ್ತಾರೆ. ಲೈಕ್ 5 ಆಪ್ಷನ್ಸ್ನ ನಮಗೆ ಕೊಡ್ತಾರೆ, ಆಯಿತಾ? ಸೊ 5 ಆಪ್ಷನ್ಸ್ ಕೊಟ್ಟಾಗ ತುಂಬ ಜನಕ್ಕೆ ಗೊಂದಲ ಆಗುತ್ತೆ. ಸೊ 4 ಆಯ್ಕೆಗಳಿದ್ದಾಗಲೇ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಚೂಸ್ ಮಾಡಬೇಕಾದ್ರೆ ನಮಗೆ ಸ್ವಲ್ಪ ಗಲಿಬಿಲಿ ಅನ್ನಿಸ್ತಾ ಇತ್ತು. ಸೊ ನಿಯರೆಸ್ಟ್ ಆನ್ಸರ್ನ ನಾವು ಟಿಕ್ ಮಾಡಿ ಬರ್ತಾ ಇದ್ವಿ. ಸೊ ಒಂದು ಪಾಸಿಟಿವ್ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಾವು ಇದರಲ್ಲಿ ಗೊತ್ತಿಲ್ಲದೆ ಇರೋದಕ್ಕೆ ಟಿಕ್ ಮಾಡಿದ್ರು ಕೂಡ ಸೊ ಇದರಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇಲ್ಲದೆ ಇರೋದ್ರಿಂದ ನಮಗೆ ಯಾವುದೇ ರೀತಿ ಮಾರ್ಕ್ಸ್ ಕಟ್ ಆಗ್ತಿರ್ಲಿಲ್ಲ. ಸೊ ಅದು ಒಂದು ಪಾಸಿಟಿವ್ ವಿಚಾರ ಈ ಒಂದು ಎಕ್ಸಾಮಲ್ಲಿ. ಸೊ 5ನೇ ಒಂದು ಆಪ್ಷನ್ ಏನಕ್ಕೆ ಕೊಡ್ತಾ ಇದ್ದಾರೆ, ಸೊ ಏನಿರುತ್ತೆ 5ನೇ ಆಪ್ಷನಲ್ಲಿ ಅಂತಂದರೆ, ಸೊ 5ನೇ ಆಪ್ಷನ್ A, B, C, D ಅಂತ ಏನಿರುತ್ತೆ ಅದ್ರ ಜೊತೆಗೆ ಇ ಆಪ್ಷನ್ ಕೊಡ್ತಾರೆ. ಇ ಅಂತಕ್ಕಂಥ ಆಪ್ಷನಲ್ಲಿ ಏನು ಉತ್ತರ ಗೊತ್ತಿಲ್ಲ ಅಂತ ಹೇಳಿಬಿಟ್ಟು, ಆಯಿತಾ? ಆಪ್ಷನ್ ಇ ಬಂದು ಉತ್ತರ ಗೊತ್ತಿಲ್ಲ ಅಂತ ಹೇಳಿಬಿಟ್ಟು ಕೊಟ್ಟಿರ್ತಾರೆ 5ನೇ ಆಯ್ಕೆ. ಸೊ ಇದನ್ನು ಮಾಡ್ತಕ್ಕಂತಹ ಒಂದು ಉದ್ದೇಶ ಏನು, ಯಾವ ಒಂದು ಆಬ್ಜೆಕ್ಟಿವ್ನ ಇಟ್ಕೊಂಡು ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಪರೀಕ್ಷೆಯ ನಂತರ ನಡೆಯುವಂತಹ ಕೆಲವೊಂದು ಅಕ್ರಮಗಳನ್ನು ತಡೆಗಟ್ಟೋದಕ್ಕೆ. ಇವಾಗ ನೀವು ಒಂದು ಪ್ರಶ್ನೆಗೆ ಉತ್ತರ ಗೊತ್ತಿರಲ್ಲ ಅಂತ ಅಂದ್ಕೊಳ್ಳಿ. ಸೊ ಕೆಲವ್ರು ಏನು ಮಾಡ್ತಾರೆ, ಅದನ್ನು ಹಾಗೆ ಬಿಟ್ಬಿಟ್ಟು ಬಂದುಬಿಡ್ತಾರೆ. ಸೊ ಅದಾದಮೇಲೆ ಏನು ಮಾಡ್ತಾರೆ, ಅದಕ್ಕೆ ಶೇಡ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಉತ್ತರ ಗೊತ್ತಿಲ್ಲ ಅಂತ 5ನೇ ಆಪ್ಷನನ್ನು ಸೇರಿಸಿದಾಗ ಸೊ ಪ್ರಾಮಾಣಿಕತೆಯನ್ನು ಹೆಚ್ಚಿಸ್ತಕ್ಕಂತಹ ಒಂದು ದೃಷ್ಟಿಯಿಂದ ಆ 5ನೇ ಆಪ್ಷನನ್ನು ಸೇರಿಸಿರ್ಬೋದು, ಆಯಿತಾ. ಸೊ ವಿದ್ಯಾರ್ಥಿಗಳು ಅಂದಾಜು ಮಾಡಿ ಉತ್ತರ ಬರೆಯದೇ ಇರೋ ಥರ ತಡೆಯೋದು. ಸೊ ಇವಾಗ ಆನ್ಸರ್ ಗೊತ್ತಿಲ್ಲ ಅಂತಂದರೆ ನಾವು ಒಂದು ಅಂದಾಜಲ್ಲಿ ಯಾವುದೋ ಒಂದು ಏನು ಆಪ್ಷನ್ನ ಟಿಕ್ ಮಾಡಿ ಬಂದಿರ್ತೀವಿ. ಸೊ ಅದರ ಬದಲಿಗೆ ಏನು ಮಾಡೋದು, ನಮ್ಗೆ ಉತ್ತರನೇ ಗೊತ್ತಿಲ್ಲ ಅನ್ನೋದು ಒಂದು ಆಪ್ಷನ್ನ ಇಟ್ಟಾಗ ನಮ್ಗೆ ಗೊತ್ತಿಲ್ಲದೆ ಇರೋದನ್ನು ಗೊತ್ತಿಲ್ಲ ಅಂತಲೇ ಪ್ರಾಮಾಣಿಕವಾಗಿ ನಾವೇನು ಮಾಡ್ಬೋದು, ಬರೆದ್ಬಿಟ್ಟು ಬರ್ಬೋದು. ಸೊ ಹಾಗಾಗಿ ಪರೀಕ್ಷೆಯ ಒಂದು ಫಲಿತಾಂಶವನ್ನು ಹೆಚ್ಚು ಪ್ರಾಮಾಣಿಕ ಮತ್ತು ಹೆಚ್ಚು ನಿಖರವಾಗಿಸೋದಕ್ಕೆ 5ನೇ ಒಂದು ಆಪ್ಷನನ್ನು ಇಟ್ಟಿರೋವಂಥದ್ದು. ಸೊ ಇದು ಅದರ ಒಂದು ಉದ್ದೇಶ ಆಗಿರ್ಬೋದು. ಸೊ ಇದರಿಂದ ಏನು ಪ್ರಯೋಜನ ಆಗುತ್ತೆ ಅಂತಂದರೆ, ನಾನು ಆಗಲೇ ಹೇಳ್ದಂಗೆ ಗೊತ್ತಿಲ್ಲದೆ ಇರುವಂತಹ ಪ್ರಶ್ನೆಗೆ ತಪ್ಪು ಉತ್ತರ ಕೊಡೋದ್ರ ಬದಲು ಉತ್ತರ ಗೊತ್ತಿಲ್ಲ ಅಂತಕ್ಕಂತಹ ಒಂದು ಆಯ್ಕೆಯನ್ನು ನಾವು ಮಾಡ್ಕೋಬೋದು. ಏನೋ ಅಕ್ರಮಗಳಿಗೆ ಕಡಿವಾಣ ಹಾಕ್ಬೋದು. ಆಗಲೇ ಹೇಳ್ದಂಗೆ ಆನ್ಸರ್ ಶೀಟ್ಗಳಲ್ಲಿ ನಂತರ ಹಸ್ತಕ್ಷೇಪ ಆಗುತ್ತೆ, ಅಂದರೆ ಆನ್ಸರ್ ಶೀಟ್ ಇವ್ಯಾಲ್ಯೂಯೇಷನ್ ಇದಕ್ಕೆ ಹೋಗುತ್ತೆ. ಸೊ ಆವಾಗ ಏನಾಗುತ್ತೆ, ಅಲ್ಲಿ ತಿದ್ದತಕ್ಕಂತಹ ಒಂದು ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೆ ಕಡಿವಾಣ ಹಾಕ್ಬೋದು ಅಂತ. ಸೊ ನಿಖರ ಫಲಿತಾಂಶ. ಸೊ ನಿಖರ ಫಲಿತಾಂಶ ಅಂದರೆ ಸ್ಟೂಡೆಂಟ್ಸ್ಗೆ ನಿಜವಾಗ್ಲೂ ಆ ಒಂದು ಪ್ರಶ್ನೆಗೆ ಉತ್ತರ ಗೊತ್ತಿದೆಯೋ ಅಥವಾ ಅಂದಾಜು ಮಾಡಿ ಅದಕ್ಕೆ ಆನ್ಸರ್ ಮಾಡಿದಾನೋ, ಸೊ ಇದ್ರ ಮಧ್ಯೆ ಒಂದು ವ್ಯತ್ಯಾಸ ಗೊತ್ತಾಗ್ತಾ ಹೋಗುತ್ತೆ ಅನ್ನೋದು. ಮತ್ತು ಶಿಕ್ಷಕರಿಗೆ ಸ್ಪಷ್ಟ ಮಾಹಿತಿ ಗೊತ್ತಾಗುತ್ತೆ, ಯಾವ ವಿಚಾರದಲ್ಲಿ ಅಥವಾ ಯಾವ ವಿಷಯದಲ್ಲಿ ವಿದ್ಯಾರ್ಥಿಗಳಿಗೆ ಅಥವಾ ಕ್ಯಾಂಡಿಡೇಟ್ಸ್ಗಳಿಗೆ ಆ ವಿಚಾರ ಗೊತ್ತು ಅಥವಾ ಗೊತ್ತಿಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂತಹ ಒಂದು ಮಾಹಿತಿ ಗೊತ್ತಾಗುತ್ತೆ. ಸೊ ಹಾಗಾಗಿ ಇದು 5ನೇ ಆಯ್ಕೆ ಕೊಟ್ಟಿರೋದು ಒಂದು ಎಲ್ಲೋ ಒಂದು ಕಡೆ ಒಂದು ಒಳ್ಳೆಯ ವಿಚಾರ ಅಂತ ಹೇಳ್ಬೋದು. ಮತ್ತು ವಿದ್ಯಾರ್ಥಿಗಳ ಒತ್ತಡವನ್ನು ಕಡಿಮೆ ಕಡಿಮೆ ಮಾಡುತ್ತೆ. ಹೇಗೆ ಅಂತಂದರೆ, ತಪ್ಪು ಉತ್ತರವನ್ನು ನಾವು ಟಿಕ್ ಮಾಡಿದಾಗ ಏನೋ ಒಂದು ಆತಂಕ, ಲೈಕ್ ಆನ್ಸರ್ ಕರೆಕ್ಟ್ ಆಗಿರುತ್ತೋ ರಾಂಗ್ ಆಗಿರುತ್ತೋ, ಯಾವುದೋ ಒಂದಕ್ಕೆ ಟಿಕ್ ಮಾಡಿಬಿಟ್ಟು ಬಂದುಬಿಟ್ಟಿದ್ದೀನಿ ಅನ್ನೋ ಥರ ಒಂದು ಗೊಂದಲದಲ್ಲಿರ್ತೀರ. ಆ್ಯಂಡ್ ಕೀ ಆನ್ಸರ್ಸ್ ಬರೋ ತನಕನೂ ಕೂಡ ಅದೇ ಸಮಸ್ಯೆಯಲ್ಲಿ ಅದೇ ಟೆನ್ಷನಲ್ಲಿ ಇರ್ತೀರ. ಸೊ ಗೊತ್ತಿಲ್ಲ ಅಂತ ಆಪ್ಷನ್ ಇದ್ದಾಗ ಸೊ ನೀವು ಗೊತ್ತಿಲ್ಲ ಅಂತಲೇ ಹಾಕ್ಬೋದು. ಅದರಿಂದ ನಿಮಗೇನು ಮಾರ್ಕ್ಸ್ ಕಟ್ಟಾಗಲ್ಲ ಅಥವಾ ಎಕ್ಸ್ಟ್ರಾ ಮಾರ್ಕ್ಸ್ ಕೊಡಲ್ಲ, ಏನೂ ಇಲ್ಲ. ನಿಮಗೆ ಉತ್ತರ ಗೊತ್ತಿಲ್ವಾ, ಸರ್ ಗೊತ್ತಿಲ್ಲ ಅಂತ ಹಾಕ್ಬಿಟ್ಟು ಬರ್ಬೋದು. ಸೊ ಇದಿಷ್ಟು ಪ್ರಯೋಜನಗಳಿದ್ದಾವೆ. ಆ್ಯಂಡ್ ನೆಕ್ಸ್ಟು ಇದರಿಂದ ಏನು ಸವಾಲುಗಳು ಎದುರಾಗುತ್ತೆ, ಎಲ್ಲರೂ ಕೂಡ ಇವಾಗ ಅಂದಾಜು ಮಾಡಿ ಬರೆದ್ಬಿಟ್ಟು ಬಂದಿರ್ತೀವಿ. ಸೊ ಉತ್ತರ ಗೊತ್ತಿಲ್ಲ ಅಂತಂದಾಗ ಎಲ್ಲರೂ ಕೂಡ ಅದೇ ಆಪ್ಷನ್ನ ಉತ್ತರ ಗೊತ್ತಿಲ್ಲ ಉತ್ತರ ಗೊತ್ತಿಲ್ಲ ಅಂತಲೇ ಟಿಕ್ ಮಾಡಿ ಬರ್ತಕ್ಕಂತಹ ಚಾನ್ಸಸ್ ಇದೆ. ಮತ್ತು ಕೆಲವರು ಇದನ್ನು ಆಲಸ್ಯಕ್ಕೆ ಅಂದರೆ ಲೇಜಿ ಆಪ್ಷನ್ ಥರನೂ ಬಳಸ್ಬೋದು. ಸೊ ಕೆಲವೊಂದು ಸಲ 50-50 ಇರುತ್ತೆ. ಸೊ ಓಕೆ ನಂಗೆ ಗೊತ್ತಿಲ್ಲ ಬಿಡು ಅನ್ನೋ ಥರ ಆ ಗೊತ್ತಿಲ್ಲ ಆನ್ಸರ್ನ ಟಿಕ್ ಮಾಡಿ ಬರೋ ಒಂದು ಚಾನ್ಸಸ್ ಇರುತ್ತೆ. ಗೊತ್ತಿದ್ರೂ ಕೂಡ ಗೊತ್ತಿಲ್ಲ ಅಂತ ಆನ್ಸರ್ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸೊ ಇದರಿಂದ ಈ ರೀತಿಯಂತಹ ಒಂದು ಸವಾಲುಗಳು ಎದುರಾಗಬಹುದು ಅಂತ. ಸೊ ಆಗಲೇ ಹೇಳ್ದಂಗೆ ಇದರಿಂದ ನಿಮಗೆ ಮಾರ್ಕ್ಸ್ ಏನೋ ಕಟ್ಟಾಗ್ತಕ್ಕಂತಹ ಯಾವ ಚಾನ್ಸಸ್ಸು ಕೂಡ ಇರೋದಿಲ್ಲ. ಸೊ ಈ ಒಂದು ನಿರ್ಧಾರ ಇಲಾಖೆ ಏನು ತೊಗೊಂಡಿದೆ, ಎಕ್ಸಾಮ್ನ ಒಂದು ಟ್ರಾನ್ಸ್ಪರೆನ್ಸಿ, ಪಾರದರ್ಶಕತೆಯನ್ನು ಹೆಚ್ಚು ಮಾಡೋದಕ್ಕೆ ಖಂಡಿತವಾಗ್ಲೂ ತೊಗೊಂಡಿರ್ಬೋದು. ವಿದ್ಯಾರ್ಥಿಗಳಿಗೆ ಪ್ರಾಮಾಣಿಕತೆಯನ್ನು ತೋರಿಸೋದಕ್ಕೆ ಅವಕಾಶ ಸಿಗುತ್ತೆ ಈ ಒಂದು ಎಕ್ಸಾಮಲ್ಲಿ. ಆದರೆ ಸರಿಯಾದಂತಹ ಒಂದು ನಿಯಮಾವಳಿ ಮತ್ತು ಸ್ಕೋರಿಂಗ್ ಸಿಸ್ಟಮ್ ಇದ್ದಾಗ ಮಾತ್ರ ಏನಾಗುತ್ತೆ, ಈ ಒಂದು ಡೆಸಿಷನ್ ಏನು ತೊಗೊಂಡಿದ್ದಾರೆ ಅದು ಯಶಸ್ವಿ ಆಗುತ್ತೆ. ಸೊ ಹಾಗಾಗಿ ಯಾವುದೇ ಒಂದು TETನಲ್ಲಿ ಯಾವುದೇ ಒಂದು ಬದಲಾವಣೆಗಳು ಆದರೂ ಕೂಡ, ಸೊ ಇವಾಗ ಆಫ್ಲೈನ್ ಇತ್ತು, ಆನ್ಲೈನ್ ಎಕ್ಸಾಮ್ ಅಂತ ಆಲ್ಮೋಸ್ಟ್ ಆಲ್ 90% ಕನ್ಫರ್ಮ್ ಆಗಿದೆ. ಆ್ಯಂಡ್ ಇವಾಗ 4 ಆಪ್ಷನ್ ಬದಲಿಗೆ 5 ಆಪ್ಷನ್ ಕೊಡ್ತಾ ಇದ್ದಾರೆ, ಅದು ಉತ್ತರ ಗೊತ್ತಿಲ್ಲ ಅಂತ. ಸೊ ಅದರದ್ದು ಮೆರಿಟ್ಸ್ ಆ್ಯಂಡ್ ಡಿಮೆರಿಟ್ಸ್ ಏನಿದೆ ಅದನ್ನು ನಿಮಗೆ ಹೇಳಿದ್ದೀನಿ. ಸೊ ಇದರ ನಡುವೆನೂ ಕೂಡ ಡೇ ಬೈ ಡೇ ಏನಾಗ್ತಾ ಇದೆ, ಪ್ರಶ್ನೆ ಪತ್ರಿಕೆಯ ಕ್ಲಿಷ್ಟತೆಯ ಮಟ್ಟ ಹೆಚ್ಚಾಗ್ತಾ ಇದೆ. ಸೊ ಹಾಗಾಗಿ ನಮ್ಮ ಪ್ರಿಪ್ರೇಷನ್ ಯಾವುದೇ ಬದಲಾವಣೆಗಳಾದರೂ ಕೂಡ ನಮ್ಮ ಒಂದು ತಯಾರಿ, ನಮ್ಮ ಒಂದು ಪ್ರಿಪ್ರೇಷನ್ ಮಾತ್ರ ಬದಲಾವಣೆ ಆಗಬಾರ್ದು. ಸೊ ಕನ್ಸಿಸ್ಟೆನ್ಸಿ ನಾವು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಸೊ ಒಂದಿನ ಓದೋದು, 2 ದಿನ ಗ್ಯಾಪ್ ಕೊಡೋದು, ನೆಕ್ಸ್ಟ್ ಡೇಯಿಂದ ಓದೋದು. ಸೊ ಹಾಗೆ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ನಮ್ಮ ಮೈಂಡಲ್ಲಿ ಅದು ನಾವು ಏನು ಓದಿರ್ತೀವಿ ಅದು ಸ್ಟೋರ್ ಆಗಿರೋದಿಲ್ಲ, ಮರ್ತ್ಕೊಳ್ತಕ್ಕಂತಹ ಚಾನ್ಸಸ್ ಇರುತ್ತೆ, ಕನ್ಸಿಸ್ಟೆನ್ಸಿ ಇರೋದಿಲ್ಲ. ಸೊ ಸಬ್ಜೆಕ್ಟ್ ವೈಸ್ ನಾವು ನೀಟಾಗಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡು, ಹಾಗೆಯೇ ಕೆಲವೊಂದು ಸಲ ಮಾಕ್ ಟೆಸ್ಟ್ಗಳನ್ನ ಕೊಟ್ಕೊಂಡು, ಏನೇನು ಸಿಲೆಬಸ್ ಇದೆ ಎಲ್ಲವನ್ನು ಕೂತ್ಕೊಂಡು ಒಂದು ಕಡೆಯಿಂದ ಓದ್ಕೊತಾ ಬಂದರೆ, ಸೊ TET ಪರೀಕ್ಷೆನಲ್ಲ ಯಾವುದೇ ಪರೀಕ್ಷೆಯಲ್ಲಿ ಎಷ್ಟೇ ಚೇಂಜಸ್ ಮಾಡಿದ್ರೂ ಕೂಡ ಅದು ನಮಗೆ ಎಫೆಕ್ಟ್ ಆಗಲ್ಲ. ಸೊ ಹಾಗಾಗಿ ನಾವೇನು ಮಾಡಬೇಕು, ಫಸ್ಟು ನಮ್ಮ ತಯಾರಿನ ನಾವು ಶುರು ಮಾಡ್ಕೋಬೇಕಾಗುತ್ತೆ. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.